ಆಚಾರ್ಯೇಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಹರಿ ಓಂ. ನಿತ್ಯಾನಿತ್ಯ ಜಗದ್ಧಾತ್ರೇ ನಿತ್ಯಾಯ ಜ್ಞಾನಮೂರ್ತಯೇ ಪೂರ್ಣಾನಂದಾಯ ಹರಯೇ ಸರ್ವಯಜ್ಞಭುಜೇ ನಮಃ. ಯಸ್ಮಾತ್ ಬ್ರಹ್ಮೇಂದ್ರ ರುದ್ರಾದಿ ದೇವತಾನಾಂ ಶ್ರೇಯೋಪಿ ಚ ಜ್ಞಾನಸ್ಫೂರ್ತಿಃ ಸದಾ ತಸ್ಮೈ ಹರಯೇ ಗುರವೇ ನಮಃ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತಾಃ ಮಾಗ್ರತಃ ಕಸ್ಯ ಸ್ವಿಧನಂ. ಹರಿ ಓಂ ಹರಿ ಓಂ ಹರಿ ಓಂ. ಈಶಾವಾಸ್ಯೋಪನಿಷತ್ತಿನ ಮೂರನೆಯ ಮಂತ್ರ ಏನಿದೆ, ಆ ಮೂರನೆಯ ಮಂತ್ರದ ವಿಚಾರವನ್ನು ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಮೂರನೆಯ ಮಂತ್ರ ಅಸುರ್ಯಾನಾಮತೆ ಲೋಕ ಅಂಧೇನ ತಮಸಾವೃತಾಃ ತಾಂಸ್ತೆ ಪ್ರೇತ್ಯಾಭಿಗಚ್ಚಂತಿ ಏಕೆ ಚಾತ್ಮಹನೋಜಾಃ. ನಾವು ತತ್ವಜ್ಞಾನವನ್ನು ತಿಳಿಲಿಕ್ಕಾಗಿ ಯಾವುದನ್ನ ಅದರ ಅಧಿಕಾರಿ ಅಧಿಕಾರವನ್ನು ಪಡಿಬೇಕಾದ್ರೆ ಏನು ಬೇಕು ಅನ್ನೋದನ್ನು ಮೊದಲನೇ ಎರಡು ಮಂತ್ರಗಳಲ್ಲಿ ತಿಳಿಸಿದೆ. ವಿವಕ್ಷಿತ ಅವಿಚ್ಛಿನ್ನ ವಿಷಯ ತೃಷ್ಣತ್ವ, ಸ್ವವಿಹಿತ ಕರ್ಮಾನುಷ್ಠಾನ, ಭಗವತ್ ಪೂಜಾತ್ಮಕವಾಗಿ ಸ್ವವಿಹಿತ ಕರ್ಮಾನುಷ್ಠಾನಗಳನ್ನು ಮಾಡಬೇಕು ಅನ್ನೋದನ್ನು ತಿಳಿದ್ವಿ. ಇಷ್ಟು ತಿಳಿದಾದ ಮೇಲೆ ಅಂದರೆ ಭೋಗತ್ಯಾಗ, ವಿಷಯ ಭೋಗತ್ಯಾಗ, ಸತ್ಕರ್ಮಾನುಷ್ಠಾನಗಳನ್ನು ಮಂತ್ರಗಳಿಂದ ತಿಳಿದ ಮೇಲೆ ತತ್ವಜ್ಞಾನಕ್ಕೆ ವಿರುದ್ಧವಾಗಿರ್ತಕ್ಕಂತಹ ಅದರ ಯಾವುದನ್ನು ಇನ್ನು ಉಪನಿಷತ್ತು ಮುಂದೆ ತತ್ವಜ್ಞಾನ ಏನದೋ ಅನ್ನೋದನ್ನು ಹೇಳ್ಕೊತ ಹೋಗ್ತದೆ. ಆ ತತ್ವಜ್ಞಾನ ಹಿಂಗೆ ಹೇಳ್ತದ ಅಂತ ಅನ್ನೋದನ್ನು ನಾವು ತಿಳ್ಕೋಬೇಕಾದ್ರೆ ನಮ್ಮ ಮೈಂಡೊಳಗೆ ಪೂರ್ವಾಗ್ರಹದಿಂದಲೋ ಅಥವಾ ನಮ್ಮ ಪರಿಸರದ ಸಂಸ್ಕಾರದಿಂದಲೋ ಅಥವಾ ಅಜ್ಞಾನದಿಂದಲೋ ಭಗವಂತನ ವಿಷಯಕವಾಗಿ ನಾವೇನು ತಪ್ಪು ತಿಳಿದಿರ್ತೀವಿ, ಈ ತಪ್ಪು ತಿಳಿದಿದ್ದೇ ಸರಿ ಅಂತ ಅನ್ನೋದೇನಿದೆ ಆ ಭಾವನೆಯನ್ನು ತೆಗಿಲಿಕ್ಕಾಗಿ ಅಂತ ಮೂರನೆಯ ಮಂತ್ರ ಬಂತು. ಹಾಗಾದ್ರೆ ಮೂರನೇ ಮಂತ್ರ ಬರುವುದರ ಪ್ರಧಾನವಾಗಿರ್ತಕ್ಕಂತಹ ಉದ್ದೇಶ ಏನು ಅಂದ್ರೆ, ಮುಂದೇನು ನಾವು ನಾಲ್ಕನೆಯ ಮಂತ್ರವನ್ನು ನೋಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ, ತತ್ವಜ್ಞಾನವನ್ನು ಏನು ನೋಡಲಿಕ್ಕೆ ಅಂತ ಪ್ರಾರಂಭ ಮಾಡ್ತೀವಿ. ಇಂತಹ ತತ್ವಜ್ಞಾನ ಅದು ಸರಿಯಾದ ತಿಳುವಳಿಕೆ ನಮಗಾಗಲಿಕ್ಕಾಗಿ ಈಗ ನಮಗೆ ಗೊತ್ತಿಲ್ಲಾರ್ದನು ದೇವ್ರ ಬಗ್ಗೆ ತಪ್ಪು ತಿಳ್ಕೊಂಡಿರ್ತೀವಿ, ಅಥವಾ ಮನಸ್ಸು ಒಪ್ಪಲಿಲ್ಲ ಅಂದ್ರೂ ನಮ್ಮ ಹಿರಿಯರು ಒಪ್ಕೊಂಬಂದಾರ ಅದಕ್ಕೆ ಅದನ್ನು ಒಪ್ಕೊಂಡ್ಬಿಡೋಣಪ್ಪ ಅನ್ನೋ ಫೀಲಿಂಗ್ ಒಳಗೂ ಇರ್ತೀವಿ. ಹೀಗೆಲ್ಲ ಆಗಿ ನಾವು ತಪ್ಪು ತಿಳ್ಕೊಂಡ್ವಿ ಅಂದ್ರೆ ನಮಗಾಗ್ತಕ್ಕಂತಹ ಅನಾಹುತ ಏನು ಅನ್ನೋದನ್ನು ಮೊದಲಿಗೆ ಎಚ್ಚರಿಸಿಬಿಟ್ರೆ ಆವಾಗ ಪೂರ್ವಾಗ್ರಹದಿಂದ ಹೊರಗೆ ಬರ್ತಾನೆ ವ್ಯಕ್ತಿ.
ಅದಕ್ಕೋಸ್ಕರ ಹೇಳಿದರು ಮುಖ್ಯವಾಗಿ ಪೂರ್ವಾಗ್ರಹದಿಂದ ಹೊರಗೆ ಬರಬೇಕು. ಪ್ರಾಯಶಃ ಹೆಂಗಿರ್ತದಂದ್ರೆ ಪೂರ್ವಾಗ್ರಹ ಭಾಳ ಇರ್ತದೆ ನಮಗೆ. ನಮ್ಮ ಪ್ರಾಚೀನರು ಮಾಡ್ಕೊಂಡು ಬಂದಾರ ಅಂದ್ರೆ, ನಮ್ಮ ಪ್ರಾಚೀನರು ಅಂದ್ರೆ ನಮ್ಮ ಅಪ್ಪ ಅಮ್ಮ ಹಿರಿಯರು ಹಿಂಗೆ ಮಾಡ್ಕೊಂಡು ಬಂದಾರ, ಇದನ್ನು ಹೆಂಗೆ ಬಿಡೋದು ಅನ್ನೋದೊಂದು ತಲೆ ಒಳಗೆ ಸೈಕಾಲಜಿಕಲಿ ನಾವು ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಸೊ ಹಿಂಗಾಗಿ ಇವತ್ತು ಸರಿಯಾದದ್ದನ್ನು ಹೇಳಿದರೂ ಸಹಿತ ನಮ್ಮ ಮನಸ್ಸು ಅದನ್ನು ಸ್ವೀಕಾರ ಮಾಡೋದಿಲ್ಲ. ಅದನ್ನು ಮೊದಲಿಗೆ ನಾವು ಈ ಪೂರ್ವಾಗ್ರಹದಿಂದ ಹೊರಗೆ ಕರ್ಕೊಂಬಂದ್ಬಿಟ್ರೆ ಅವರಿಗೆ ಸರಿಯಾದ ತಿಳುವಳಿಕೆ ಬರ್ತದೆ. ಅಂದ್ರೆ ನಾವು ಈಗ ರಿಸರ್ಚ್ ಮಾಡಬೇಕಾದ್ರೆ ನೀವು ಕ್ರಿಟಿಕಲ್ ಮೈಂಡ್ ಆಗ್ರಿ, ಕೆಟಗರಿ ಮೈಂಡ್ ಆಗಬೇಡ್ರಿ ಅಂತ ಹೇಳ್ತಿರ್ತೇವೆ ಇಲ್ಲ. ಅಂದ್ರೆ ಕ್ರಿಟಿಕಲ್ ಆಗಿ ನಾವು ಆಲೋಚನೆ ಮಾಡ್ಲಿಕ್ಕತ್ತಾಗ ನಮಗೆ ಇವು ಯಾವ ಪ್ರಶ್ನೆಗಳು ಉಂಟಾಗುವುದಿಲ್ಲ. ಎಲ್ಲರೂ ವಿಷಯಗಳು ಪ್ರಧಾನ ಆಗಿ ಕಾಣಲಿಕ್ಕೆ ಶುರು ಆಗ್ತಾವೆ. ಹಂಗೆ ಆಗಲಿಲ್ಲ ಅಂದ್ರೆ ನಾವು ಕೆಟಗರಿ ವೈಸ್ ನೋಡ್ಕೋತ ಹೊಂಟ್ಬಿಟ್ವಿ ಅಂದ್ರೆ ನಮ್ಮ ಕೆಟಗರಿ ಸಂಬಂಧಪಟ್ಟದ್ದು ಯಾವುದು ಅಂತ ನೋಡ್ಕೋತ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಅದು ಪೂರ್ವಾಗ್ರಹ. ಹಂಗೆ ಆಗಲಾರ್ದಂಗೆ ನೋಡ್ಬೇಕಾದ್ರೆ ಹೆಂಗೆ ಮಾಡಬೇಕು ಅನ್ನೋದನ್ನು ಈ ಮೂರನೆಯ ಮಂತ್ರ ನಮಗೆ ಎಚ್ಚರಿಸ್ತಾ ಇದೆ. ಹಾಗಾದ್ರೆ ಮೂರನೆಯ ಮಂತ್ರದ ಅರ್ಥ ಏನು? ಅಸುರ್ಯಾನಾಮತೆ ಲೋಕ ಅಂಧೇನ ತಮಸಾವೃತಾಃ ತಾಂಸ್ತೆ ಪ್ರೇತ್ಯಾಭಿಗಚ್ಚಂತಿ ಏಕೇ ಚಾತ್ಮಹನೋ ಜನಾಃ ಅಂತ. ಇಲ್ಲಿ ಕೊನೆಯ ಪಾದದೊಳಗೆ ಏಕೇ ಚಾತ್ಮಹನೋ ಅಂತದಲ್ಲ, ಏಕೇಚ ಅಂದ್ರೆ ಕೆಲವರು, ಎಲ್ಲರೂ ಅನ್ಲಿಕತ್ತಿಲ್ಲ, ಏಕೇಚ ಅಂದ್ರೆ ಯಾರು ಕೆಲವರು ಈ ರೀತಿಯಾಗಿ ಇರ್ತಾರೋ. ಯಾವ ರೀತಿಯಾಗಿ? ಆತ್ಮಹನಃ. ಆತ್ಮಹ ಅಂದ್ರೆ ಭಗವಂತನನ್ನ ವಿಪರೀತ ತಿಳಿದವರು ಅಥವಾ ಭಗವಂತನನ್ನ ಸರಿಯಾಗಿ ತಿಳಿಯದೇ ಇರುವವರು. ಭಗವಂತನನ್ನ ವಿಪರೀತ ತಿಳಿದು ಬಿಡೋದು ಅಂದ್ರೆ ಭಗವಂತ ಇರೋದು ಒಂದು, ಇವರು ತಿಳ್ಕೊಳ್ಳೋದು ಒಂದು, ಇದು ವಿಪರೀತ. ಇನ್ನು ಭಗವಂತನ ಸರಿಯಾಗಿ ತಿಳ್ಕೊಂಡಿಲ್ಲ ಅಂದ್ರೆ ಹೆಂಗೆ ತಿಳ್ಕೊಂಡ? ಅವನು ಭಗವಂತ ಅಂತ ಗೊತ್ತದ, ಅವನ ಬಗ್ಗೆ ವಿಪರೀತ ತಿಳುವಳಿಕೆ ಇಲ್ಲ. ಅಂದ್ರೆ ಭಗವಂತನಲ್ಲಿ ಇರದ ದೋಷಗಳನ್ನ ಭಗವಂತನಲ್ಲಿ ಇದೆ ಅಂತ ತಿಳಿಯೋದು ವಿಪರೀತ. ಈಗ ಹಂಗಲ್ಲ, ಭಗವಂತನಲ್ಲಿ ದೋಷ ಇದೆ ಅಂತ ತಿಳಿಯೋದಿಲ್ಲ, ಆದ್ರೆ ಭಗವಂತ ಹಿಂಗ್ಯಾಕೆ ಮಾಡ್ತಾನಂತ ಸಂಶಯ ಅದು. ನಮಗೆ ಭಗವಂತಗೆ ಅನ್ಲಿಕ್ಕಾಗಿಲ್ಲ, ಭಗವಂತನ ತಿಳ್ಕೊಳ್ಳಿಕ್ಕಾಗಿಲ್ಲ. ಇದು ಏನದ ಇದು ಅಂದ್ರೆ ಭಗವಂತನ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲ ಅಂತ ಅರ್ಥ. ಇಲ್ರಿ, ಸಂಧ್ಯಾವಂದನೆ ಮಾಡೋದಿಲ್ಲ, ಸ್ನಾನ ಇಲ್ಲ, ಏನಿಲ್ಲ, ಪೂಜೆ ಇಲ್ಲ, ಜಪ ಇಲ್ಲ, ತಪ ಇಲ್ಲ, ಅವ್ರಿಗೆ ಎಷ್ಟು ಸುಖದಿಂದ ಇಟ್ಟಾನ, ನಾವೆಲ್ಲ ಏನು ಕರ್ಮಾನುಷ್ಠಾನ ಬೇಕಾದಷ್ಟು ಮಾಡ್ಕೊಂಡಿದ್ದೀವಿ, ನಮಗೆ ಯಾಕೆ ದುಃಖ ಕೊಡ್ತಾನ ಪರಮಾತ್ಮ, ಹಿಂಗೆ ಯಾಕೆ ಮಾಡ್ತಾನವ ಅನ್ಕೋತ ಕೂತ್ಬಿಡ್ತೀವಿ. ಅಂದ್ರೆ ನಮಗೆ ಸರಿಯಾದ ತಿಳುವಳಿಕೆ ಇಲ್ಲ. ದೇವ್ರನ್ನ ನಿಂದ ಮಾಡ್ತೇವೇನೋ? ಇಲ್ಲ. ನಾವು ದೇವ್ರನ್ನ ಅಲ್ಲುಗಳಲ್ಲಿ ಇಲ್ಲ. ಆದರೆ ಈ ಮಾತಾಡಬೇಕಾದ್ರೆ ನಮ್ಮೊಳಗೆ ಏನು ಫೀಲಿಂಗ್ ಕೂತದಂದ್ರೆ ಭಗವಂತನ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲ. ಅಲ್ಲಿ ನಾ ಜನ್ಮಾಂತರದಾಗ ಏನು ಮಾಡೀನಿ ಯಾರಿಗೆ ಗೊತ್ತು, ಯಾರ್ಯಾರಿಗೆ ಏನೇನು ತ್ರಾಸು ಕೊಟ್ಟೀನಿ, ಯಾವ ಹಿಂಸೆ ಕೊಟ್ಟೀನಿ, ಏನು ಗೊತ್ತು ನನಗಂತ ಅನ್ನೋದ್ರ ಬಗ್ಗೆ ನಾನು ನನ್ನ ಬಗ್ಗೆ ಆಲೋಚನೆ ಮಾಡೋಂಗಿಲ್ಲ. ದೇವ್ರು ಹಿಂಗೆ ಯಾಕೆ ಮಾಡಿದ ಅಂತ ಯೋಚನೆ ಮಾಡ್ತೇನೆ. ಅಂದ್ರೆ ದೇವ್ರ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲ ಅಂತ. ದೇವ್ರಿಗೆ ನನ್ನಿಂದ ಏನಾಗಬೇಕಾಗಿದೆ? ನಾನು ಕೊಡೋ ನೈವೇದ್ಯ ಅವನಿಗೇನು ಅವಶ್ಯಕತೆ ಇದ್ದದ್ದಲ್ಲ, ನಾನು ಕೊಡೋ ನೀರು ಅವನಿಗೆ ಅವಶ್ಯಕತೆ ಇದ್ದದ್ದಲ್ಲ, ನಾನು ಪ್ರದಕ್ಷಿಣೆ ನಮಸ್ಕಾರ ಹಾಕೋದ್ರಿಂದ ಅವನಿಗೇನು ಲಾಭ ಇಲ್ಲ.
ನಾನು ಕೊಡುವ ವಸ್ತ್ರ ಬೆಳ್ಳಿ ಬಂಗಾರಾದಿಗಳಿಂದ ಅವನಿಗೇನು ಪ್ರಯೋಜನ ಇಲ್ಲ, ಮತ್ತು ಅವ ಯಾಕೆ ನನಗೆ ಮಾಡ್ತಾನಪ್ಪ ಅನ್ನುವಂತಹ ಒಂದು ತಿಳಿಕೆ. ನಾನು ಮಾಡಿದ್ದೇ ನನಗೆ, ಈ ಜನ್ಮನೋ ಜನ್ಮಾಂತರಗಳು, ನಾನು ಮಾಡಿದ್ದೇ ನನಗೆ ಅನ್ನೋದೇನಿದೆ ಈ ತಿಳುವಳಿಕೆ ನಾವು ಮಾತಾಡೋದೇ ಇಲ್ಲ. ಮತ್ತು ದೇವರು ಯಾಕೆ ಹಿಂಗೆ ಮಾಡಿದ ಅನ್ನೋದನ್ನು ಮಾತಾಡ್ತೀವಿ. ಇದು ಏಕೆ ಆತ್ಮಹನ ಅಂದ್ರೆ ಇಂಥವರಿಬ್ಬರು ದೇವರನ್ನ ತಪ್ಪ ತಿಳಿದವರು. ದೇವರನ್ನ ತಪ್ಪ ತಿಳಿಯೋದು ಅಂದ್ರೆ ದೇವರಿಲ್ಲ ಅಂತ ತಿಳಿಯೋದು, ಅಥವಾ ನಾನಾ ದೇವರು ಅಂತ ತಿಳಿಯೋದು, ಅಥವಾ ದೇವರಲ್ಲಿ ಗುಣನೇ ಇಲ್ಲ ಅಂತ ತಿಳಿಯೋದು, ಅಥವಾ ನಮ್ಮಲ್ಲಿ ಹೇಗೆ ದೋಷಗಳಿರ್ತದೋ ಹಾಗೆ ಭಗವಂತನಲ್ಲಿಯೂ ದೋಷಗಳಿರ್ತದೆ ಅಂತ ತಿಳಿಯೋದು. ಇದರೆಲ್ಲ ವಿಪರೀತ ತಿಳುವಳಿಕೆ. ದೇವರೇ ಇಲ್ಲ ಅನ್ನೋದು ವಿಪರೀತ ತಿಳುವಳಿಕೆ, ದೇವರನ್ನು ನಮ್ಮಂತೆ ಅಂತ ತಿಳಿಯೋದು ವಿಪರೀತ ತಿಳುವಳಿಕೆ, ದೇವರಿಗೆ ಗುಣಗಳಿಲ್ಲ ಅಂತ ತಿಳಿಯೋದು ವಿಪರೀತ, ದೇವರಲ್ಲೂ ದೋಷಗಳಿವೆ ಅಂತ ತಿಳಿಯೋದು ವಿಪರೀತ, ನಾನೇ ದೇವರು ಅಂತ ತಿಳಿಯೋದು ವಿಪರೀತ, ದೇವರಲ್ಲಿ ನಮಗೊಂದು 10 ಗುಣ ಅವ, ದೇವರಿಗೆ ಒಂದು 20 ಗುಣ ಇರಬೇಕು, ಇದು ವಿಪರೀತ. ಅರ್ಥ ಆಯ್ತಾ? ಈ ರೀತಿಯಾದ ಅಂದ್ರೆ ಆತ್ಮಹನಃ ಅಂದ್ರೆ ಭಗವಂತನನ್ನ ಚೆನ್ನಾಗಿ ತಿಳಿಯದೇ ಇರ್ತಕ್ಕಂಥವರು ಅಥವಾ ವಿಪರೀತವಾಗಿ ತಿಳಿತಕ್ಕಂಥವರು ಯಾರಿದ್ದಾರೋ ತೇ ಸರ್ವೇಪಿ ಅವರೆಲ್ಲರೂ ಕೂಡ ಪ್ರೇತ್ಯ ಮರಣವನ್ನು ಹೊಂದಿದ ಮೇಲೆ ಅಸುರ್ಯಾಹ ಅಸುರರು ಹೊಂದಲಿಕ್ಕೆ ಯೋಗ್ಯವಾಗಿರ್ತಕ್ಕಂತಹ ಅಂದ್ರೆ ಮಹಾ ದುಃಖದಿಂದ ಕೂಡಿದ್ದು. ಅಸುರರು ಇರ್ತಾರೆ ಅಂದ್ರೆ ಎಲ್ಲಿರ್ತಾರೆ ಅಸುರರು ಅಂದ್ರೆ ಮಹಾ ದುಃಖದಿಂದ ಕೂಡಿದ ಲೋಕದೊಳಗೆ ಇರ್ತಾರೆ. ಯಾವಾಗ? ಅವರು ಮರಣ ಹೊಂದಿದ ಮೇಲೆ. ಈಗ ಭೂಲೋಕದಾಗಿದ್ದಾಗ ನಮ್ಮ ಹಂಗ ಇರ್ತಾರ ಅವರು. ಅದೇನೇ ವಿಪರೀತ ತಿಳುವಳಿಕೆ ಅಂತ ಆಗಲೇ ಹೇಳಿದ್ದಲ್ಲ. ನಾವು ಎಷ್ಟೆಲ್ಲ ಮಾಡ್ತೀವಿ, ನಮಗೆ ಯಾಕಾಗೋದಿಲ್ಲ ಅವ್ರೆ. ಭೂಲೋಕದೊಳಗೆ ಏನು ಅಲ್ಲಿದು, ಭೂಲೋಕದೊಳಗೆ ನಮ್ಮ ಹಂಗ ಅವ್ರಿಗೂ ಕಣ್ ಕಾಣಿಸ್ತಾವ, ಕಿವಿ ಕೇಳಿಸ್ತಾವ, ಯಥಾಸ್ಥಿತಿ ನಾವು ಹೆಂಗೋ ಹಂಗೆ ಇರ್ತಾರ ಅವರು. ಅರ್ಥ ಆಯ್ತಾ? ಯಾವಾಗ ಪ್ರೇತ್ಯ ಅವರಿಗೆ ದುಃಖ ಆಗೋದು ಯಾವಾಗ? ಪ್ರೇತ್ಯ ಮರಣ ಹೊಂದಿದ ಮೇಲೆ ಅವ್ರು ಯಾವ ಲೋಕಕ್ಕೆ ಹೋಗ್ತಾರೆ ಅಂದ್ರೆ ಅಸುರ್ಯಾಹ, ಅಸುರರಿಗೆ ಯೋಗ್ಯವಾಗಿರ್ತಕ್ಕಂತಹ, ಅಲ್ಲೇನಿರ್ತದ ಮಹಾ ದುಃಖದಿಂದ ಕೂಡಿರ್ತಕ್ಕಂತಹ, ಅಂಧೇನ ಬಹಳ ಕತ್ತಲೆಯಿಂದ ಕೂಡಿರ್ತಕ್ಕಂತಹ, ಅಂಧೇನ ತಮಸ ಅತ್ಯಂತ ನಿಬಿಡವಾಗಿರ್ತಕ್ಕಂತಹ ಕತ್ತಲೆಯಿಂದ, ಆವೃತಾಹ ಸುತ್ತುವರಿಯಲ್ಪಟ್ಟಿರ್ತಕ್ಕಂತಹ ಯಾವ್ಯಾವ ಪ್ರಸಿದ್ಧವಾದ ಲೋಕಗಳಿವೆಯೋ ಅಂದ್ರೆ ನರಕಗಳು ಅಂತ ಅರ್ಥ. ತಾಮಿಶ್ರ, ಅಂಧ ತಾಮಿಶ್ರ ಅಂತ ಹಿಂಗೇನು ನರಕಗಳು, ಬಹಳ ನರಕಗಳು. ಅದ್ರಾಗ ಅಂಧ ತಾಮಿಶ್ರ ಅಂತೂ ಏನದ ಹೋದವರು ಬಂದಲೇ ಬರೋದನೇ ಇಲ್ಲ ಅವರು. ಯಾರು ಭಗವಂತನನ್ನ ವಿಪರೀತವಾಗಿ ತಿಳಿದಾರೋ ಅವರು ಅಂಧನ್ ತಮಸ್ಸಿಗೆ ಹೋಗ್ತಾರೆ, ಅವರು ತಿರುಗಿ ಮತ್ತೆ ಸಂಸಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾರು ಭಗವಂತನನ್ನ ಚೆನ್ನಾಗಿ ತಿಳಿದಾರೋ ಅವರು ಮೋಕ್ಷಕ್ಕೆ ಹೋಗ್ತಾರೆ, ಅವರು ತಿರುಗಿ ಬರಲಿಕ್ಕೆ ಸಾಧ್ಯ ಇಲ್ಲ. ಭಗವಂತನ ಒಮ್ಮೆ ಹಂಗೆ ತಿಳಿಯೋದು, ಒಮ್ಮೆ ಹೆಂಗೆ ತಿಳಿಯೋದು, ಒಮ್ಮೆ ಹಾರಾಡೋದು, ಒಮ್ಮೆ ಅಗದಿ ಮೆತ್ತಗಿರೋದು, ಇವೆಲ್ಲ ಮತ್ತೆ ಈಗ ಹೋಗೋದು ಬರೋದು ಹೋಗೋದು ಬರೋದು ಲೆಕ್ಕದಾಗಿರ್ತಾರೆ ಇವರು. ಹಿಂಗಾಗಿ ಇವ್ರು ಎಲ್ಲಿ ಹೋಗ್ತಾರೆ ಇವರು ಅಂದ್ರೆ ಅಂಧೇನ ತಮಸ ಆವೃತಾಹ ಏ ಲೋಕಾಹ, ಅತ್ಯಂತ ಕತ್ತಲೆಯಿಂದ ಕೂಡಿರ್ತಕ್ಕಂತಹ ಮತ್ತೆ ಮರಳಿ ಬರಲಾರದಂತಹ ಲೋಕಗಳೇನಿವೆ ಅಂತಹ, ಅಂದ್ರೆ ಅಂಧಂತಮಸ್ಸು ಮೊದಲಾದ ಲೋಕಗಳಿಗೆ ಅವರು ತಾನ್ ಆ ಲೋಕಗಳನ್ನು ಕುರಿತು ಅಭಿಗಚ್ಚಂತಿ ಹೊಂದುತ್ತಾರೆ. ಇದು ಪಕ್ಕ. ನಾಮ, ನಾಮ ಅಂದ್ರೆ ಅಸುರ್ಯಾನಾಮ ಅದಲ್ಲ, ನಾಮ ಅಂದ್ರೆ ಇದು ಪ್ರಸಿದ್ಧ, ಇದು ನಿಶ್ಚಯ ಅಂತ ಅರ್ಥ. ಅರ್ಥ ಆಯ್ತಾ? ಸರಿ, ಇದು ಉಪನಿಷತ್ತಿನ ಮಂತ್ರದ ಅರ್ಥವನ್ನು ಹೇಳಿ. ಇನ್ನು ರಾಘವೇಂದ್ರ ಗುರು ಸಾರ್ವಭೌಮರು ಇದಕ್ಕೆ ಖಂಡಾರ್ಥವನ್ನು ಬರೆಯುವಾಗ, ಏವಂ ಪ್ರಾಪ್ತಾಧಿಕಾರಂ ಪ್ರತಿ ಪರಮಾತ್ಮ ತತ್ವ ಬುಭುತ್ಸಾ ಜನನಾಯ ವಿಪರೀತ ಜ್ಞಾನಿನೋ ನಿಂದಾಮಾಹ ಅಸುರ್ಯ ಇತಿ. ಹಾಗಾದರೆ ಅಧಿಕಾರವನ್ನು ಪಡೆದ ಮೇಲೆ, ಅಧಿಕಾರವನ್ನು ಪಡೆಯೋದು ಅಂದ್ರೆ ವಿಷಯ ಭೋಗ ತ್ಯಾಗ ಒಂದನೆಯ ಮಂತ್ರ, ಸತ್ಕರ್ಮಾನುಷ್ಠಾನ ಅನ್ನೋದು ಎರಡನೆಯ ಮಂತ್ರ. ಈ ರೀತಿಯಾಗಿ ಪ್ರಾಪ್ತ ಅಧಿಕಾರವನ್ನು ಹೊಂದಿದ ಮೇಲೆ ಪರಮಾತ್ಮನನ್ನು ತಿಳಿಬೇಕು ಅಂತ ಬುದ್ಧಿ ಬರ್ತದೆ. ಅಲ್ಲಿ ತನಕ ನಾವು ಪರಮಾತ್ಮನ ತಗೊಂಡೇನು ಮಾಡೋದು ಬೇಡ, ನಿಮ್ಮ ಬ್ಯಾಂಕ್ನಾಗ ಎಷ್ಟು ಬಡ್ಡಿ ಕೊಡ್ತಾರ, ಅವ್ರ ಬ್ಯಾಂಕ್ನಾಗ ಎಷ್ಟು ಬಡ್ಡಿ ಕೊಡ್ತಾರ ಅನ್ನೋದು ವಿಚಾರ ಆಗ್ತದೆ ವಿನಃ ದೇವರ ಬಗ್ಗೆ ವಿಚಾರಕ್ಕಂತೂ ತೊಡಗುವುದೇ ಇಲ್ಲ. ಈ ವಿಷಯ ವೈರಾಗ್ಯ ಬಂದಾಗಲೇ ದೇವರ ಕಡೆಗೆ ಲಕ್ಷ್ಯ ಬರ್ತದೆ, ಭೋಗತ್ಯಾಗ ಮಾಡಿದಾಗಲೇ ದೇವ್ರ ಕಡೆ ಲಕ್ಷ್ಯ ಬರ್ತದೆ. ವಿಷಯ ಭೋಗಗಳಿರುವಾಗ ಇದಕ್ಕೆ ಇನ್ನೊಂದು ಇದನ್ನ ಹಾಕಿದ್ರೆ ಹೆಂಗೆ, ಇದು ಈ ಬೋಂಡ ಅದ, ಈ ಆಲೂ ಬೋಂಡ, ಈ ಆಲೂ ಬೋಂಡದೊಳಗೆ ಮತ್ತೊಂದು ಮಿಕ್ಸ್ ಮಾಡಿದ್ರೆ ಹೆಂಗೆ, ಇನ್ನು ಅದನ್ನು ಮಿಕ್ಸ್ ಮಾಡಿ ನೋಡೋಣ ಹೆಂಗೆ ಅನ್ನೋದ ಬರ್ತದೆ ವಿಷಯ ಭೋಗದ ಬಂದಾಗ. ಭಗವಂತನ ಪ್ರೀತಿ ಅಂದಾಗ ಏನು ಮಾಡ್ಯಾರ ಅದನ್ನು ಉಂಡು ಹೇಳ್ತಾರೆ ಇಷ್ಟ. ವಿಷಯ ಪರಮಾತ್ಮನ ಕಡೆಗೆ ವಿಷಯ ಕೊಟ್ಟವರು ಎಲಾಗ ಹಾಕಿದ್ದು ಉಣ್ತಾರೆ, ಸಂಸಾರದ ಬಗ್ಗೆ ಲಕ್ಷ್ಯ ಕೊಟ್ಟವರು ಹೇಳಿ ಮಾಡಿಸ್ಕೊಂಡು ಹಾಕೋತಾರೆ, ಮಾಡಿಸ್ಕೊಂಡು ಹಾಕ್ಸೋತಾರೆ. ಇಷ್ಟ ಫರಕ್ ಇರೋದು ಅದು. ಹಾಗಾದ್ರೆ ನಮಗೆ ತತ್ವಜ್ಞಾನ ಬೇಕು ಅಂದಾಗ ಇವುಗಳನ್ನು ಬಿಡಬೇಕು ಅಂದಂಗಾತು. ಹಿಂಗೆ ಬಿಟ್ಟವರಿಗೆ ಇದನ್ನು ಹೇಳ್ಕತ್ತಾರ, ಏವಂ ಪ್ರಾಪ್ತಾಧಿಕಾರಂ ಪ್ರತಿ ಪರಮಾತ್ಮ ತತ್ವ. ಆವಾಗ ಅವರಿಗೆ ಪರಮಾತ್ಮನ ತಿಳುವಳಿಕೆಯನ್ನು ಹೊಂದಬೇಕು ಅಂತ ಅನ್ನಿಸ್ತದೆ. ಹಂಗೆ ಅನ್ನಿಸಿದಾಗ ಮೊದಲಿಗೇನೆ ಆ ವಿಪರೀತ ಜ್ಞಾನಿಗಳೇನಿದ್ದಾರಲ್ಲ, ವಿಪರೀತ ತಿಳುವಳಿಕೆಯನ್ನು ಕೊಡ್ತಕ್ಕಂಥವ್ರೇನಿದ್ದಾರಲ್ಲ, ಅಂಥವ್ರಿಗೆ ಏನು ಅನಾಹುತ ಆಗ್ತದ ಅನ್ನೋದನ್ನು ತಿಳಿಸಿಬಿಟ್ರೆ ಓದೋ ಕರೆಕ್ಟ್ ಓದ್ಕೊಂಡು ಹೋಗ್ತಾನೆ. ನೀ ಅಕಸ್ಮಾತ್, ನಾವು ಲೋಕದೊಳಗೆ ಹಾಗೆ ವ್ಯವಹಾರ ಮಾಡ್ತಿರ್ತೀವಿ, ಅಕಸ್ಮಾತ್ತಾಗಿ ನೀ ಚಂದ ಓದಲಿಲ್ಲ ಅಂದ್ರೆ ಮತ್ತೆ ನಿನಗೆ ಭಾಳ ಕೆಟ್ಟ ಸಮಸ್ಯೆ ಆಗ್ತದ ಅಂತ ಹೇಳಿ ಹೆದರಿಸಿ ಅನಂತರದಲ್ಲಿ ಏನು ಮಾಡ್ತೀವಿ,
ಹೌದು.
ಇಂಥ ಚಲೋ ಲಾಭ ಆಗ್ತದಪ್ಪ ಅದಕ್ಕೆ ಓದು ಅಂತ ಹೇಳ್ತಿರ್ತೀವಿ, ಹೌದಲ್ವ? ಆ ಕ್ರಮದೊಳಗೆ ಊಟದ್ದು ಹಂಗೆ ಇರ್ತದೆ. ನೀವು ಊಟ ಮಾಡಲಿಲ್ಲ ಅಂತಂದ್ರೆ ಮತ್ತೆ ನಿನಗೆ ಶಕ್ತಿ ಬರೋದಿಲ್ಲ, ನಿನಗೆ ಆಟ ಆಡ್ಲಿಕ್ಕೆ ಬರೋದಿಲ್ಲ. ಮಕ್ಕಳು ಚಿಕ್ಕ ಮಕ್ಕಳಿಗೆ ಹೆಂಗೆ ಹೇಳ್ತಿರ್ತಾಳೆ ತಾಯಿ, ನೀ ಮತ್ತು ನೀ ಅಕಸ್ಮಾತ್ ಊಟ ಮಾಡಲಿಲ್ಲ ಅಂದ್ರೆ ನಿನ್ನ ದೇಹದೊಳಗೆ ಶಕ್ತಿ ಇರುವುದಿಲ್ಲ, ಮತ್ತು ನಿನಗೆ ಊಟ ಮಾಡಲಿಕ್ಕೆ ಆಗುವುದಿಲ್ಲ, ಮುಂದಂತೂ ಮುಂದೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಊಟ ಮಾಡು ಶಕ್ತಿ ಬರ್ತದೆ.
ಮೊದಲ ಮಾಡಲಿಲ್ಲ ಅಂದ್ರೆ ಏನಾಗ್ತದೆ ಅನ್ನೋದನ್ನು ಹೇಳ್ತಾಳ, ಆಮೇಲೆ ಮಾಡಿದ ಮೇಲೆ ಏನಾಗ್ತದೆ ಅನ್ನೋದನ್ನು ಹೇಳ್ತಾಳೆ. ಆ ಕ್ರಮದೊಳಗೆ ಉಪನಿಷತ್ತು ನಮಗೆ ಬೋಧನೆ ಮಾಡ್ತಾ ಇದೆ ಅಂತ. ಈಗ ಇದರದ ವ್ಯಾಕರಣದ ನಿಯಮಗಳೊಂದಿಗೆ ಇದರ ಅರ್ಥ ಏನು ಅನ್ನೋದನ್ನು ರಾಯರು ತಿಳಿಸಿಕೊಡ್ತಾರೆ. ಈಗ ಅಸೂರ್ಯ ಅಂತದ ಇಲ್ಲೋ, ಸುಷ್ಟು ರಮಣಂ ಸೂರ್ಯಂ, ಸುಷ್ಟು ರಮಣಂ ಸೂರ್ಯಂ, ಸುಪೂರ್ಯಸ್ಯ ರಮತೆ ಡ ಪ್ರತ್ಯಯ ತದ್ ವಿರುದ್ಧಂ ಅಸೂರ್ಯಂ.
ಹ್ಮ್. ಹ್ಮ್.
ಚೆನ್ನಾಗಿ ಸುಖವನ್ನು ಕೊಡ್ತಕ್ಕಂತಹದ್ದು ಯಾವುದೋ ಅದು ಸೂರ್ಯ, ಅದರ ಜ್ಞಾನ ಪ್ರಕಾಶದಿಂದ ಕೂಡಿರ್ತಕ್ಕಂಥದ್ದು. ಅಲ್ಲೇ ಇವರು ಕತ್ತಲಿಗೆ ಹೋಗ್ತಾರೆ, ಕತ್ತಲೆಯ ಆಪೋಸಿಟ್ ಬೆಳಕು, ಬೆಳಕಿನೊಳಗೆಲ್ಲ ತೋರ್ತದೆ.
ಬೆಳಕು.
ಹಾಗೆ ಎಲ್ಲವೂ ಕೂಡ ನಮಗೆ ಚೆನ್ನಾಗಿ ಸುಖವನ್ನು ಕೊಡ್ತಕ್ಕಂತಹ ಲೋಕ ಯಾವುದು ಅಂದ್ರೆ ಅದು ಸೂರ್ಯ. ಅದಕ್ಕೆ ವ್ಯಾಕರಣದ ನಿಯಮ ಹೇಳ್ತಾರೆ, ಅದಕ್ಕೆ ಡ ಪ್ರತ್ಯಯ ಸೇರಿ ಡ್ಯ ಪ್ರತ್ಯಯ ಸೇರಿ ಹಂಗಾಗಿ ಅದ ಅನ್ನೋದನ್ನು ತಿಳಿಸಿಕೊಡ್ತಾರೆ. ತದ್ ವಿರುದ್ಧಂ ಅಸೂರ್ಯಂ ಅಂದ್ರೆ ಇದು ಸುಷ್ಟು ರಮಣ, ತದ್ ವಿರುದ್ಧ ಅಂದ್ರೆ ಮಹಾ ದುಃಖ ಅಂತ ಅರ್ಥ.
ಹ್ಮ್.
ಇಲ್ಲಿ ಚೆನ್ನಾಗಿ ಸುಖ, ಅದರ ವಿರುದ್ಧ ಅಂದರೆ ಚೆನ್ನಾಗಿ ದುಃಖ ಅಂತ ಅರ್ಥ, ಮಹಾ ದುಃಖಂ. ಅದ್ಯಾವುದು? ಅಸೂರ್ಯಂ ಮೇಷು ಇಸ್ತಸೂರ್ಯಾಹ. ಇನ್ನು ಅರ್ಷ ಆದ್ಯಚ್ಚ ಪ್ರತ್ಯಯಾಂತೋಯಂ ಅಂದ್ರೆ ಮಹಾ ದುಃಖತ್ವಾತ್ ಅಸೂರ್ಯಾಹ.
ಹ್ಮ್.
ಅದು ಯಾಕೆ ಅಸೂರ್ಯ ಅಂತ ಬಂತು ಅಂದ್ರೆ ಮಹಾ ದುಃಖದಿಂದ ಕೂಡಿದೆ, ಬಹಳ ದುಃಖ ಅಲ್ಲಪ್ಪ, ವಿಪರೀತ ದುಃಖದಿಂದ ಕೂಡಿದೆ. ಈ ಶಾಲಾ ಕಾಲೇಜುಗಳಲ್ಲಿ ಅಧ್ಯಾಪಕರು ಹೇಳ್ತಿರ್ತಾರಲ್ಲ, ಇದೊಂದು 2 ವರ್ಷ ಕಷ್ಟಪಟ್ಟು ಬಿಟ್ರಿ ಅಂದ್ರೆ ಮುಂದೆ ಒಳ್ಳೆ ಕೋರ್ಸ್ ಸಿಗ್ತದೆ, ಆವಾಗ ಒಂದು 3 ವರ್ಷ ಕಷ್ಟಪಟ್ಟು ಬಿಟ್ರಿ ಅಂದ್ರೆ ಚಲೋ ಜಾಬ್ ಸಿಗ್ತದೆ, ಆಮೇಲೆ ಏನು ಜಾಬ್ ಸಿಕ್ಕ ಚಲೋ ಪಗಾರ ಬರ್ಲಿಕ್ಕಂತಂದ್ರೆ ಏನು ಸುಖಮಯ ಜೀವನ, ರಿಟೈರ್ಮೆಂಟಾಗ ಚಲೋ ಪೆನ್ಷನ್ ಬರ್ತದೆ, ಸುಖಮಯ ಜೀವನ. ಈಗ ನೀವು ಓದಲಿಲ್ಲ ಅಂದ್ರೆ ಜೀವನವಿಡೀ ದುಡಿಬೇಕಲ್ಲ, ಪೆನ್ಷನ್ ಇಲ್ಲ, ಫಂಡ್ ಇಲ್ಲ, ಏನದ ಅದನ್ನು ಜೀವನವಿಡೀ ದುಡಿದ್ರೂ ಸುಖ ಇಲ್ಲ ಅಂತ ಆಗ್ತದೆ. ಈಗ ಸ್ವಲ್ಪ ಕಷ್ಟಬಿಟ್ಟು ಅಂದ್ರೆ ಅವಾಗ ನೌಕರಿ ಚಲೋ ನೌಕರಿ ಸಿಕ್ಕಿಬಿಡ್ತದೆ, ಚಲೋ ಸಂಬಳ ಬರ್ತದೆ ಅಂತ ಹೇಳ್ತಿರ್ತಾರಲ್ಲ ಮನ್ಯಾಗ, ಹಂಗೇ ಹೇಳ್ದಂಗೆ. ಅರ್ಥ ಆಯ್ತಾ? ಏನು ಅಂದ್ರೆ ಅಪ್ಪ ಮಹಾದುಃಖವತ್ವಾತ್ ಅಸುರ್ಯಾಹ ಒಂದು. ಎರಡನೇ ಇನ್ನೊಂದು ಯಾಕೆ ಅಸುರ್ಯಾಹ ಅಂದ್ರೆ ಅಸುರ ಪ್ರಾಪ್ಯತ್ವಾದ್ವಾ.
ಹ್ಮ್.
ಅದ ಅಸುರ್ಯ ಲೋಕ ಅಂತ ಯಾಕೆ ಕರೀತಾರಂದ್ರೆ ಅಸುರರಿಗೇ ಯೋಗ್ಯವಾದ ಲೋಕ. ಅಸುರರಿಗೆ ಯೋಗ್ಯವಾದ ಲೋಕ ಅಂದ್ರೆ ಅಸುರರು ಹೊಂದುವಂತಹ ಲೋಕವಾಗಿದೆ, ಆದ್ದರಿಂದ ಅಸುರ್ಯ. ಮಹಾದುಃಖವತ್ವ, ಮಹಾದುಃಖವನ್ನು ಕೊಡ್ತದ, ಆದ್ದರಿಂದಾಗಿ ಆ ಲೋಕಕ್ಕೆ ಏನಂತ ಕರೀತಾರೆ?
ಸೂರ್ಯ.
ಅಸುರ್ಯ ಎಂಬುದಾಗಿ ಕರೀತಾರೆ ಅಂತ ಹೇಳ್ತಾರೆ. ಹಿಂಗ ಇನ್ನ ಅಸುರ ಪ್ರಾಪ್ತ್ಯತ್ವಾದ ಅಸುರ್ಯಾಹ ಅಂಧೇನ ತಮಸ ಅಂಧಯತೀತಿ ವ್ಯುತ್ಪತ್ತಿಯ ನಿಬಿಡಾಂಧಕಾರೇಣ ಇತ್ಯರ್ಥ. ಅಂಧೇನ ತಮಸ ಅಂತ ಯಾಕಂದ್ರೆ ನಿಬಿಡಾಂಧಕಾರದಿಂದ ಕೂಡಿರ್ತದ, ಆದ್ದರಿಂದಾಗಿ ಅಂತ. ಆವೃತಾಸ್ತೆ ಪ್ರಸಿದ್ಧಾಃ ಯ ಇತಿ ಶೇಷಃ. ಲೋಕಾಃ ತಾನ್ ಪ್ರೇತ್ಯ ಮೃತ್ವಾ ಅಭಿಗಚ್ಚಂತಿ ಅಂದ್ರೆ ಪ್ರೇತ್ಯ ಅಂದ್ರೆ ಮೃತ್ವಾ ಅಭಿಗಚ್ಚಂತಿ, ಸತ್ ಮೇಲೆ ಹೋಗ್ತಾರಂಗ ಅವರಲ್ಲೇ ಅಂತ ಅರ್ಥ. ತೇ ಕೆ ಇತ್ಯತಃ ಉಕ್ತಂ ಯ ಇತಿ, ಯಾರು ಹೋಗ್ತಾರಂಗ ಅನ್ನೋ ಪ್ರಶ್ನೆ ಬಂದಾಗ ಆತ್ಮಹನಃ, ಆತ್ಮಹನರು ಯಾರು ಹೋಗ್ತಾರೆ? ಆತ್ಮಹನರು ಅಂದ್ರೆ ಯಾರು? ಯಥಾವತ್ ಆತ್ಮಾನಂ ಅಜ್ಞಾತ್ವಾ ವೈಪರೀತ್ಯೇನ ಜಾನಂತೋ ಏಕೇಚನ ವರ್ತಂತೆ ತೇ ಸರ್ವೇಪಿ ಅಭಿಗಚ್ಚಂತೀತಿ. ಯಾರು ಹೋಗ್ತಾರೆ? ಯಾರು ಪರಮಾತ್ಮನನ್ನ ಚೆನ್ನಾಗಿ ತಿಳಿಲಿಲ್ಲ, ಸರಿಯಾಗಿ ತಿಳಿಲಿಲ್ಲ, ವಿಪರೀತ ಯಾರು ತಿಳಿದರೋ ಅವರೆಲ್ಲರೂ ಕೂಡ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ನಾಮ ಅಂತದಲ್ರಿ, ಅಸುರ್ಯ ನಾಮ ಅಂತದಲ್ಲ. ನಾಮ ಅಂದ್ರೆ ಏನು ಅಂದ್ರೆ ನಿಶ್ಚಿತಮೇ ತತ್ ಇತ್ಯರ್ಥ, ನಿಶ್ಚಿತ ಎಂಬುದಾಗಿ ಅರ್ಥ ಅಂಥೇಳಿ ರಾಘವೇಂದ್ರ ಗುರು ಸಾರ್ವಭೌಮರು ಖಂಡಾರ್ಥದಲ್ಲಿ ಅದನ್ನು ತಿಳಿಸಿಕೊಟ್ರು. ಇನ್ನು ಭಾಷ್ಯದಲ್ಲಿ ಆಚಾರ್ಯರು ಏನು ಹೇಳ್ತಾರೆ ಇದಕ್ಕೆ ಅಂದ್ರೆ, ರಾಯರು ಹೇಳ್ಯಾರ ಅಂದಮೇಲೆ ಅದು ಆಚಾರ್ಯರ ಅನುಗುಣವಾಗಿಯೇ ಹೇಳ್ತಾರೆ. ಆದರೆ ನಮ್ಮ ಶ್ರೀಮದಾಚಾರ್ಯರ ಶೈಲಿಯನ್ನು ನಾವು ನೋಡ್ತಾ ಬಂದಿದ್ದೀವಿ. ಈ ಉಪನಿಷತ್ತಿನ ಈ ಮಂತ್ರದ ಅರ್ಥವನ್ನು ತಿಳಿಸಿಕೊಡಬೇಕಾದರೆ ಈ ಸರಿ ವಾಮನ ಪುರಾಣದ ಉಲ್ಲೇಖವನ್ನು ಮಾಡ್ತಾರೆ ಅವರು. ನಿನ್ನೆ ನೋಡಿದ್ವಿ ಎಷ್ಟು ಪುರಾಣಗಳ ಸಂಗ್ರಹ ಮಾಡಿ ಆಚಾರ್ಯರು ಹೇಳ್ತಾರೆ ಅಂತ. ಹಿಂಗೆ ವಾಮನ ಪುರಾಣದ ವಚನವನ್ನು ಕೊಡ್ತಾರೆ. ಮೊದಲ ಆಚಾರ್ಯರು ಏನು ಹೇಳ್ತಾರೆ? ಸುಷ್ಟು ರಮಣ ವಿರುದ್ಧತ್ವಾತ್ ಅಸುರಾಣಾಂ ಪ್ರಾಪ್ಯತ್ವಾಚ್ಚ ಅಸುರ್ಯಾಹ. ಇಲ್ಲೇ ಚೆನ್ನಾಗಿ ಸುಖವನ್ನು ಅನುಭವಿಸಲಿಕ್ಕೆ ವಿರುದ್ಧವಾಗಿದೆ, ಆದ್ದರಿಂದ ಅಸುರ್ಯ. ಅಸುರರೇ ಹೊಂದಲಿಕ್ಕೆ ಯೋಗ್ಯವಾಗಿದೆ, ಆದ್ದರಿಂದ ಅಸುರ್ಯ ಅಂತ. ಇದಕ್ಕೆ ವಾಮನ ಪುರಾಣದ ವಚನ, ನಚ ರಮಂತ್ಯಹೋ ಅಸದುಪಾಸನೆಯ ಆತ್ಮಹನ ಇತ್ಯುಕ್ತತ್ವಾತ್ ಮಹಾದುಃಖೈಕ ಹೇತುತ್ವಾತ್ ಪ್ರಾಪ್ಯತ್ವಾತ್ ಅಸುರೈಸ್ತಥಾ ಅಸುರ್ಯಾನಾಮತೆ ಲೋಕ ತಾನ್ಯಾಂತಿ ವಿಮುಖಾ ಹರೌ ಇತಿ ವಾಮನೆ. ಏಕೇ ಚ ಇತಿ ನಿಯಮಃ ಉಕ್ತಃ ನಿಯಮೇನ ತಮೋ ಯಾಂತಿ ಸರ್ವೇಪಿ ವಿಮುಖಾ ಹರೌ ಅಂತ ಹೇಳ್ತಾರೆ ಆಚಾರ್ಯರ ವಾಕ್ಯ ಇದು. ಅದು ವಾಮನ ಪುರಾಣದ ವಾಕ್ಯ. ವಾಮನ ಪುರಾಣ ಹೇಳ್ತದೆ ಇದನ್ನು ಸ್ಪಷ್ಟವಾಗಿ ಹೇಳ್ತದೆ ಯಾರು ಹೋಗ್ತಾರ ಅಂತ. ಅಂದ್ರೆ ಸುಷ್ಟು ಸಮೀಚೀನವಾಗಿರ್ತಕ್ಕಂತಹ ರಮಣ ಆನಂದಕ್ಕೆ ವಿರುದ್ಧತ್ವಾತ್ ವಿರುದ್ಧವಾದ್ದರಿಂದ ಒಂದು, ಅಸುರಾಣಾಂ ಪ್ರಾಪ್ಯತ್ವಾಚ ಅಸುರರೇ ಹೊಂದಲಿಕ್ಕೆ ಯೋಗ್ಯವಾಗಿರ್ತಕ್ಕಂತಹ ಲೋಕ ಅದು, ಆದ್ದರಿಂದ ಅದಕ್ಕೆ ಅಸುರ್ಯ ಅಂತ ಹೆಸರು. ಹಂಗ್ರೆ ಆ ಲೋಕಗಳಿಗೆ ಯಾರು ಹೋಗ್ತಾರಂದ್ರೆ ಆತ್ಮಹನಃ ಅಂತ. ಆತ್ಮಹನ ಅಂದ್ರೆ ಭಗವಂತನನ್ನ ಚೆನ್ನಾಗಿ ತಿಳಿಯದೇ ಇರತಕ್ಕಂಥವರು, ಹೌದಾ? ಅಥವಾ ವಿಪರೀತವಾಗಿ ತಿಳಿದಿರ್ತಕ್ಕಂಥವರು. ಏನಂಗಾರ ಯಾಕೆ ಹಂಗಾಗ್ತದೆ ಅವರಿಗೆ? ಆ ಸುಖ ಯಾಕೆ ಆಗುವುದಿಲ್ಲ? ವಾಮನ ಪುರಾಣ ಹೇಳ್ತದೆ. ಅಲ್ರಿ, ಭಗವಂತನನ್ನು ಚೆನ್ನಾಗಿ ತಿಳಿಲಿಲ್ಲ ಅಂದ್ರೆ ಯಾಕ ಅಂದ್ರೆ ಅಸದುಪಾಸನೆಯ ಅಂತದ ಪುರಾಣ. ಅಸದುಪಾಸನೆಯ ನ ರಮಂತಿ, ಅವರು ವಿಪರೀತವಾಗಿ ಉಪಾಸನೆ ಮಾಡಿರ್ತಾರೆ, ಆದ್ದರಿಂದ ತಿಳಿಯುವುದಿಲ್ಲ, ಅವರು ಆನಂದ ಆಗುವುದಿಲ್ಲ. ಅಂದರೆ ಯಾವುದೇ ವಿಷಯವನ್ನ ವಿಪರೀತವಾಗಿ ತಿಳಿದ್ರೆ ಆನಂದ ಹೇಗಾಗ್ಲಿಕ್ಕೆ ಸಾಧ್ಯ?
ಆನಂದ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಲೌಕಿಕದೊಳಗಾದರೂ ಅಷ್ಟೆ. ಈಗ ನಾನು ನಿಮ್ಮನ್ನು ಸರಿಯಾಗಿ ತಿಳ್ಕೊಂಡ್ರೆ ನೀವು ನನ್ನ ಜೊತೆ ಸರಿ ಇರ್ತೀರಿ, ನಾನು ನಿಮ್ಮನ್ನು ವಿಪರೀತ ತಿಳಿದ್ರೆ ನೀವು ನನ್ನ ಜೊತೆ ಸರಿ ಇರ್ತೀರೇನ? ಏ ಮನುಷ್ಯ ನೆಗೆಟಿವ್ ಇದ್ದಾನ ಮಾರಾಯ, ನಾವಿರೋದರ ಪಾಪ ಇವ್ರ ಬಗ್ಗೆ ಒಳ್ಳೆ ಭಾವನೆ ಇಟ್ಕೊಂಡ್ರೆ ಈ ಮನುಷ್ಯರ ನಮ್ಮ ಈ ಬಗ್ಗೆ ಇಟ್ಕೊಂಡನ ಬ್ಯಾಡ, ಅವ್ರ ಸವಾಸ ಬ್ಯಾಡ್ಬಿಡು ಅಂತ ಅವ್ರನ್ನ ವಿಪರೀತ ತಿಳ್ಕೊಂಡಿದ್ದಕ್ಕೆ ಅವ್ರು ನಮ್ಮನ್ನು ದೂರ ಸರಿಸ್ತಾರೆ ಇಲ್ಲ. ಲೌಕಿಕ ವ್ಯವಹಾರದೊಳಗೂ ಕೂಡ ಅಷ್ಟೇ, ಎಲ್ಲದರೊಳಗೂ ಹಂಗೆ. ನಾವು ಚೆನ್ನಾಗಿ ತಿಳಿದ್ರೇ, ಅಂದ್ರೆ ಯಾವುದನ್ನು ಸರಿ ತಿಳಿಬೇಕೋ ಅದನ್ನು ಸರಿಯಾಗಿ ತಿಳಿದ್ರೆ ನಮಗೆ ಸರಿಯಾಗ್ತದೆ, ಯಾವುದನ್ನು ಸರಿ ತಿಳಿಲಿಲ್ಲ ಅಂದ್ರೆ ಅದು ಸರಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಅಸದುಪಾಸನೆಯಿಂದಾಗಿ ನ ರಮಂತಿ, ಸುಖವನ್ನು ಹೊಂದೋದಿಲ್ಲ. ಬರೀ ಸುಖವನ್ನು ಹೊಂದೋದಿಲ್ಲ ಅಲ್ಲ, ಚ ಅಂತ ಪುರಾಣ. ನಚ ರಮಂತ್ಯಹೋ ಅನ್ನೋದು ಚ ಅದ ಇಲ್ಲ. ಚ ಯಾಕಂದಾರ ಅಂದ್ರೆ ಬರೀ ಸುಖ ಹೊಂದಂಗಿಲ್ಲ ಅನ್ನೋದಲ್ಲ, ದುಃಖವನ್ನು ಹೊಂತಾರೆ. ಚ ಮತ್ತು ದುಃಖವನ್ನು ಹೊಂದುತ್ತಾರೆ. ಬರೀ ಸುಖ ಇಲ್ಲ ಅನ್ನೋದೊಂದು ಪಾಡಿಗೆ ಆದಿತ್ರಿ, ದುಃಖ ಬೇರೆ ಅನುಭವಿಸ್ಬೇಕಲ್ಲ. ಸುಖ ಇಲ್ಲ ಅಂದ್ರೆ ದುಃಖ ಅದ ಅಂತ ಏನು ಅರ್ಥ ಅಲ್ಲ, ಸುಖ ಇಲ್ಲಪ್ಪ ಅಷ್ಟೇ. ಸಿಹಿ ಇಲ್ಲ ಅಂದ್ರೆ ಖಾರದ ಅಂತ ಏನು ಅರ್ಥ ಅಲ್ಲ, ಸಿಹಿ ಇಲ್ಲ ಅಂದ್ರೆ ಹುಳಿ ಅದ ಅಂತ ಏನು ಅರ್ಥ ಅಲ್ಲ, ಸಿಹಿ ಇಲ್ಲ ಅಷ್ಟೇ. ಅರ್ಥ ಆತ ಇಲ್ಲ? ಹಂಗಲ್ಲ, ಸಿಹಿನೂ ಇಲ್ಲ, ಕೆಟ್ಟ ಖಾರನೂ ಅದ. ಈ ಎರಡನ್ನೂ ಅನುಭವಿಸಬೇಕಾಗಿರ್ತಕ್ಕಂತಹ ಸಂದರ್ಭ ಇದೆ ಅಂತ ಅರ್ಥ. ಇತ್ಯುಕ್ತತ್ವ ಈ ರೀತಿಯಾಗಿ ಹೇಳ್ಯಾರ. ಎಲ್ಲಿ ಹೇಳ್ಯಾರ? ಭಾಗವತದಲ್ಲಿ ನಾವು ನೋಡಿದ್ವಿ ಅದನ್ನು. ಎಲ್ಲ ಶ್ಲೋಕಗಳನ್ನು ಓದಿ ಮುಗಿಸಿದ್ವಿ. ಎಲ್ಲ ಶ್ಲೋಕಗಳನ್ನು ಅವತ್ತು ಬರ್ಬರ್ರಿ, ಒಳಗೆ ಬರ್ರಿ, ಬರ್ಬರ್ರಿ, ಒಳಗೆ ಬರ್ರಿ, ಯಾಕೆ ಒಳಗೆ ಬ್ರಾಹ್ಮಣ ಬರ್ರಿ ಯಾಕೆ ಈ ರೀತಿಯಾಗಿ. ಅಂದ್ರೆ ಇದನ್ನೆಲ್ಲ ನೋಡಿ ಆಗಿದೆ, ನೋಡಿ ಆಗಿದೆ ಅಂದ್ರೆ ಎಲ್ಲೇ ಅವತ್ತು ಭಾಗವತದೊಳಗೆ ನಾವು ನೋಡಿವಿ ಅದನ್ನು. ಆದ್ದರಿಂದಾಗಿ ಇತ್ಯುಕ್ತತ್ವ ಹೇಳಿದ್ದರಿಂದ. ಇನ್ನು ಅಸುರ್ಯ ಶಬ್ದ ಅನ್ನೋ ಅರ್ಥ ಏನದ ಅದಕ್ಕೆ ಹೇಳ್ಯಾರ. ಆ ಅರ್ಥ ಏನದ ಅದನ್ನು ನಾವು ಆಗಲೇ ನೋಡಿ ಆಗಿದೆ. ಇನ್ನು ಮಹಾದುಃಖೈಕ ಹೇತುತ್ವ, ಮಹಾದುಃಖಕ್ಕೆ ಕಾರಣ ಆಗ್ಯದ. ಅಥವಾ ಇನ್ನೊಂದು ರೀತಿಯಾಗಿ ಅಸುರೈಹಿ ಪ್ರಾಪ್ಯತ್ವ, ಅಸುರರಿಂದಲೇ ಹೊಂದಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು. ಆದ್ದರಿಂದ ಕೂಡ್ರಿ. ಆದ್ದರಿಂದಾಗಿ ಏನಾಗಿದೆ ಅಂದ್ರೆ ಅದಕ್ಕೆ ಯಾವ ಹೆಸರದ, ಅದಕ್ಕೆ ಅಸುರ್ಯ ಗೊತ್ತಾತ.
ನಾನು ನಾಳೆ ತಂದು ಕೊಡ್ಲಿ?
ಈ ರೀತಿಯಾಗಿ ಆಚಾರ್ಯರು ಹೇಳ್ತಾರದ. ಮತ್ತು ಮುಂದೆ ಏನದ ಅದನ್ನು ನಾಳೆ ದಿವಸ ನೋಡೋಣ.
ನಾಳೆ ಕೊಡ್ಬೇಕಾ?
ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.
ನಾಳೆ ಬರ್ತೀನಿ ಅವಾಗ. ಹೌದು ಪಕ್ಕ.